ಈ ಹುಡುಗಿಯ ಪ್ರಶ್ನೆ ಏನಂದ್ರೆ, ಈ ಹುಡುಗಿ ಹೇಳ್ತಾ ಇರೋದು ಅಥವಾ ಈಕೆ ಹೇಳ್ತಾ ಇರೋದು, ನಾನು ಸಾಮಾನ್ಯವಾಗಿ ಹೇಳ್ತೀನಿ, ಪ್ರತಿಯೊಂದು ಪರಿಸ್ಥಿತಿಯಲ್ಲೂ ಮೌನಕ್ಕೆ ಹೆಚ್ಚು ಒತ್ತು ಕೊಡಿ, ತಾಳ್ಮೆಗೆ ಹೆಚ್ಚು ಒತ್ತು ಕೊಡಿ. ಸರ್, ನೀವು ಅವತ್ತು ಹೇಳಿದ್ರಿ, ಯಾರಾದರೂ ನಮಗೆ ಸುಖ ಸುಮ್ಮನೆ ಏನಾದರೂ ಅನ್ಬೇಕಾದ್ರೆ ಅಥವಾ ನಮ್ಮದು ತಪ್ಪಿಲ್ಲದೆ ಇದ್ದಾಗಲೂ ಕೂಡ ನಮ್ಮನ್ನು ಯಾರಾದರೂ ದೂಷಿಸಬೇಕಾದಾಗ ಮೌನವಾಗಿರಿ, ಉತ್ತರ ಕೊಡ್ಲಿಕ್ಕೆ ಹೋಗಬೇಡಿ, ಮುಂದೊಂದು ದಿವಸ ಅವರಿಗೆ ಗೊತ್ತಾಗುತ್ತೆ ಅಂತ ನೀವು ಹೇಳ್ತಾ ಬಂದ್ರಿ. ನಾನೀಗ ಮೌನವಾಗಿದ್ದೀನಿ, ನಾನೀಗ ತಾಳ್ಮೆಯಿಂದ ಇದ್ದೀನಿ, ಆದರೂ ನನ್ನ ತಾಳ್ಮೆಯನ್ನ ಅಹಂಕಾರ ಅಂತ ಅವ್ರು ಪರಿಗಣಿಸ್ತಾ ಇದ್ದಾರೆ, ನನಗೇನು ಮಾಡಲಿ? ಈಗ ನಾನು ಮೌನವಾಗಿದ್ದೀನಿ, ನನ್ನ ಮೌನದ ಮೂಲ ಅರ್ಥ ಏನು ನನಗೆ ಗೊತ್ತು, ಆದರೆ ಅವರು ಅದನ್ನ ಅಹಂಕಾರ ಅಂದ್ಕೊಳ್ತಿದ್ದಾರೆ, ನನಗೇನು ಮಾಡಲಿ? ನೋಡಿ, ಬಹುಶಃ ನಿಮಗೆ ಯಾವ ಕಾರಣಕ್ಕೆ ನಾನು ಮೌನವಾಗಿರಿ ಅಂತ ಹೇಳಿದ್ನಲ್ಲ, ಯಾವ ವಿಚಾರಗಳಿಂದ ಯಾವ ಸಂಕಷ್ಟಗಳಿಂದ ತಪ್ಪಿಸಿಕೊಳ್ಳಿಕ್ಕೆ ನೀವು ಮೌನವಾಗಿರಿ ಅಂತ ನಿಮಗೆ ನಾನು ಅಡ್ವೈಸ್ ಮಾಡುದ್ನಲ್ಲ, ಬಹುಶಃ ನೀವು ಅಲ್ಲಿ ತಪ್ಪಿಸ್ಕೊಂಡು ಇಲ್ಲೆಲ್ಲ ಬಂದು ಮತ್ತೆ ಸಿಗಾಕೊಂಡ್ರಿ. ನೀವು ಅಲ್ಲಿ ಮೌನವಾಗಿದ್ರಿ, ಅಲ್ಲಿ ನಿಮಗೆ ಮೌನವಾಗಿರ್ಲಿಕ್ಕೆ ಸೋನು ಹೇಳಿದ್ದಾರೆ, ಹೌದು ನನ್ನದು ತಪ್ಪಿಲ್ಲದಾಗ ನಾನು ಮೌನವಾಗಿರಬೇಕು, ಮತ್ತೆ ಅವರೆಷ್ಟಾದರೂ ಕಿರ್ಚಾಡ್ಕೊಳ್ಳಿ, ನಾನು ಮಾಡಿಲ್ಲ ಅನ್ನೋದಾದ್ರೆ ನಾನು ಯಾಕೆ ಮಾತಾಡಬೇಕು ಅಥವಾ ನಾನು ಯಾಕೆ ಉತ್ತರ ಕೊಡಬೇಕು? ಅಲ್ಲಿ ನಿಮ್ಮ ಪ್ರಬುದ್ಧತೆ ತೋರಿದ್ರಿ. ಮತ್ತೆ ಈಗ ನಿಮ್ಮ ಮೌನವನ್ನ ಅವರು ನಿಮ್ಮ ಅಹಂಕಾರ ಅಂತ ಅಂದ್ಕೊಳ್ತಾ ಇದ್ದಾರೆ ಅಂತ ನೀವು ಯೋಚನೆ ಮಾಡುದ್ರಲ್ಲ, ಅಲ್ಲಿ ನಿಮ್ಮ ಮೌನ ಮತ್ತೆ ಸತ್ತು ಹೋಯ್ತು. ಯಾಕಂದ್ರೆ ನೀವು ಮೌನ ವಹಿಸಿದ್ದೀರಿ ಅಂದ್ರೆ ಅರ್ಥ ಅವ್ರು ಹೇಳ್ದಂಗೆ ಕೇಳಿಸ್ಕೊಂಡು ಸುಮ್ಮನೆ ಕೂತ್ಕೊಳ್ಳಿ ಅಂತ ಅಲ್ಲ. ಅಂಡ್ ನಿಮ್ಮ ಮೌನವನ್ನ ಅವರು ಅಹಂಕಾರ ಅಂತ ಅವರು ಉಚ್ಚಾರ ಮಾಡಿದ್ರು, ಅವ್ರು ಅದನ್ನ ಆ ರೀತಿ ಭಾವಿಸಿದ್ರು ಅಂದಾಗಲೂ ಕೂಡ ನೀವು ಅಲ್ಲಿ ಆ ಮೌನವನ್ನ ಹೆಚ್ಚು ಮಾಡಬೇಕೇ ಹೊರತು, ಯಾಕಂದ್ರೆ ಈಗ ಅವರು ಅಹಂಕಾರ ಅಂತ ಏನು ಹೇಳ್ತಾ ಇದ್ದಾರಲ್ವಾ, ಏ ನಿನಗೆ ಅಹಂಕಾರ, ನೀನು ಮಾತಾಡಲ್ಲ, ನೀನು ಮೊದ್ಲಂಗಿಲ್ಲ, ನೀನು ಬದಲಾಗ್ಬಿಟ್ಟಿದೀಯ ನೋಡು, ಏನಾದ್ರೂ ಮಾತಾಡ್ತಾಳ, ಅಹಂಕಾರ ನಿನಗೆ, ದುರಹಂಕಾರ ಜಾಸ್ತಿ ಅಂತ ಯಾರಾದ್ರೂ ಅಂದ್ರ ನೀನು ಒಂದು ಪ್ರಶ್ನೆ ಹಾಕು, ಅವ್ರು ಹೇಳ್ತಿರೋದು ಸತ್ಯನಾ? ಪ್ರಶ್ನೆ ಹಾಕು. ಇಲ್ಲ, ನನ್ನ ಮೌನ ನಾನು ಮಾತಿಗೆ ಮಾತು ಕೊಟ್ಟು ಮನೆಯಲ್ಲಿ ನೆಮ್ಮದಿಯನ್ನು ಹಾಳು ಮಾಡ್ಕೊಳ್ಳೋದು ಬೇಡ, ಅಥವಾ ನನ್ನದು ತಪ್ಪಿಲ್ಲದೆ ಹೋದಾಗಲೂ ಅವರಿಗೇನೋ ನಾನು ಸರಿ ಇದ್ದೀನಿ ಅಂತ ಹೇಳಿ ಸರಿ ಮಾಡಿಸ್ಕೊಂಡು ನಾನು ಸರಿ ಆಗೋದ್ರ ಅವಶ್ಯಕತೆ ನನಗಿಲ್ಲ, ಅವರು ಮಾತಾಡ್ಕೊಳ್ಳಿ, ಆಮೇಲೆ ಪರಿಸ್ಥಿತಿ ನೋಡ್ಕೊಂಡು ನಾನು ತಿದ್ದಿ ಹೇಳೋಣ ಅನ್ನೋದು ನಿನ್ನ ಮೌನಕ್ಕೆ ಒಂದು ಕಾರಣ ಆದರೆ ಅದು ಅದ್ಭುತ. ಅದನ್ನು ಬಿಟ್ಟು ಅವರು ಏನಾದರೂ ಮಾತಾಡ್ಕೊಳ್ಳಿ, ನಾನು ನನಗೂ ಬಾಯಿಗೆ ಬಂದಂಗೆ ಬೈಬೇಕು ಅಂತ ಅನ್ನಿಸ್ತಾ ಇದೆ, ಆದರೆ ಯಾರೋ ಗುರುಗಳು ಹೇಳಿರೋ ಕಾರಣಕ್ಕೆ ನಂಗೆ ಸುಮ್ಮನಿದ್ದೀನಿ ಅಂದರೆ ಅಂಥ ಮೌನ ಒಳ್ಳೇದಲ್ಲ. ನಿನ್ನ ಮೌನ ಯಾರೋ ಹೇಳಿದ್ರು ಅಂತ ಹೌದು, ಅದ್ರ ಜೊತೆಗೆ ಇಂತಹ ಪರಿಸ್ಥಿತಿಗಳು ಸಾವಿರ ಬರಲಿ. ಈ ಹಿಂದೆ ಏನು ನಾನು ದಡ್ಡಿ ಥರ ಗೊತ್ತಿಲ್ಲದಂಗೆ ಎಡವಟ್ಟು ಮಾತುಗಳನ್ನ ಮಾತಾಡಿಕೊಂಡು, ಮಾತಿಗೆ ಮಾತು ಕೊಟ್ಕೊಂಡು, ಮನೆಯಲ್ಲಿ ಮನಸ್ಸಲ್ಲಿ ನೆಮ್ಮದಿ ಹಾಳು ಮಾಡಿಕೊಂಡು ದಿನಗಳನ್ನ ಕಳೆದೆ. ಇವತ್ತಾದರೂ ನಾನು ಮೌನವಾಗಿರೋದಕ್ಕೆ ಏನು ಕಾರಣ ಅಂದರೆ, ಅವ್ರು ಯಾರೋ ಹೇಳಿದ್ರು ಅಥವಾ ಹೆಂಗೋ ಬಾಯಿ ಮುಚ್ಕೊಂಡು ಇರೋಣ ಅಂತ ಅದು ಕಾರಣ ಆಗಬಾರ್ದು. ನಿನ್ನ ಮೌನಕ್ಕೆ ಮೂಲ ಕಾರಣ ನಾನು ಬದುಕುವ ರೀತಿಯನ್ನು ಬದಲಾಯಿಸ್ಕೊಂಡಿದ್ದೀನಿ, ನಾನು ಜನರನ್ನು ನೋಡೋ ರೀತಿಯನ್ನು ಬದಲಾಯಿಸ್ಕೊಂಡಿದ್ದೀನಿ, ಆ್ಯಂಡ್ ಜನರಿಗೆ ಉತ್ತರ ಕೊಡಬೇಕಾ ಕೊಡಬಾರ್ದಾ ಅನ್ನೋ ವಿಚಾರದೊಳಗಡೆ ನಾನು ಪ್ರಬುದ್ಧವಾಗಿ ಯೋಚನೆ ಮಾಡ್ಲಿಕ್ಕೆ ಶುರು ಮಾಡಿದ್ದೀನಿ. ಅದಕ್ಕೆ ನಾನು ಮೌನವಾಗಿದ್ದೀನಿ ಹೊರತು ನನಗೇನೋ ಮಾತಾಡ್ಲಿಕ್ಕೆ ಬರಲ್ಲ ಅಂತ ಅಲ್ಲ. ನೋಡಿ, ಒಂದು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಮೌನ ಅನ್ನೋದು ನಿಮ್ಮ ದುರ್ಬಲತೆ ಅಲ್ಲ. ಅದು ನಿಮ್ಮ ಅಮ್ಮ ಆಗಿರಲಿ, ನಿಮ್ಮ ತಂದೆ ಆಗಿರಲಿ, ನಿಮ್ಮ ಅಣ್ಣ ಆಗಿರಲಿ, ನಿಮ್ಮ ತಮ್ಮ ಆಗಿರಲಿ, ಯಾರೇ ಆಗಿರಲಿ, ನಿಮ್ಮ ಮೌನ ಅನ್ನುವಂಥದ್ದು ನಿಮ್ಮ ಒಳಗಡೆ ಭಗವಂತ ಹುಟ್ಟಿದಾಗ ಕ್ಷಣದಿಂದಲೂ ಕೊಟ್ಟಿರುವ ಒಂದು ಶ್ರೇಷ್ಠವಾದ ವ್ಯಕ್ತಿತ್ವದ ಒಂದು ಲಕ್ಷಣವೇ ಹೊರತು ಅದು ಹೊಸದಾಗಿ ಬಟ್ಟೆಯ ರೀತಿ ಯಾರೋ ಹೇಳಿದ್ರು ಅಂತ ಧರಿಸಿಕೊಳ್ಳೋದು ಅದು ನಾಟಕ ಆಗ್ಬಿಡುತ್ತಲ್ವ. ಈಗ ನಿನ್ನೊಳಗಡೆ ಇರೋದು ಅದೇ. ನಿನ್ನ ಮೌನ ಹೇಗಿರ್ಬೇಕಿತ್ತು ಅಂದ್ರೆ, ಅವರು ನಿನ್ನನ್ನು ಏನು ಬೈದ್ರು ಏನು ಅಂದ್ರೂ ಕೂಡ ನಾನು ಅದಲ್ಲ ಅನ್ನೋದಾದ್ರೆ ನಾನು ಯಾಕೆ ತಲೆ ಕೆಡಿಸ್ಕೊಳ್ಬೇಕು ಅಂತ ನಿನ್ನ ಪಾಡಿಗೆ ನೀನು ಬದುಕಲ್ಲಿ ನೀನು ತಲ್ಲೀನಳಾಗಬೇಕಿರುತ್ತೆ ಹೊರತು ಅಲ್ಲಿ ನೀನು ಸುಮ್ಮನೆ ಅದೇ ಇಲ್ಲಿ ಬಂದು ಮತ್ತೆ ಅದೇ ಎಡವಟ್ಟು ಮಾಡಿದೆ. ಸರ್ ಅಹಂಕಾರ ಅಂತ ಅನ್ಕೊಳ್ತಿದ್ದಾರೆ ಸರ್, ನನಗೆ ಏನು ಮಾಡೋದು ಸರ್, ನನಗೆ ದುಃಖ ಆಗ್ತಾ ಇದೆ. ಇವನ್ ಇದೇ ದುಃಖ ಅವತ್ತೂ ಇತ್ತು, ಅವತ್ತು ಸ್ವಲ್ಪ ಸುಮ್ಮನೆ ಅದೇ, ಇವತ್ತು ಮತ್ತೆ ಶುರು ಮಾಡಿದ್ದೀಯ. ಅಂಡ್ ಅವ್ರು ಸಾವಿರ ಅಂದುಕೊಳ್ಳಿ, ಬಟ್ ಅವ್ರು ಹೇಳ್ತಾ ಇರೋದು ಯಾವುದು ಸತ್ಯ ಅಲ್ಲ. ಅವರಿಗೆ ಬಾಯಿಗೆ ಬಂದಂಗೆ ಮಾತಾಡ್ತಿದ್ದಾರೆ. ಅವ್ರ ಥರ ನಾನು ಇಲ್ಲ ಅನ್ನೋ ಕಾರಣಕ್ಕೆ ಅವ್ರು ನನ್ನನ್ನು ಕೀಳಾಗಿ ನೋಡ್ತಿದ್ದಾರೆ ಅಥವಾ ಕೆಟ್ಟದಾಗಿ ಮಾತಾಡ್ತಿದ್ದಾರೆ ನೀನು ನಿನಗೆ ಗೊತ್ತಲ್ವಾ? ಅರೆ, ನಿನ್ನ ಅಹಂಕಾರ ಅಥವಾ ನಿನ್ನ ವ್ಯಕ್ತಿತ್ವವನ್ನು ಅಳೆಯುವ ಅಧಿಕಾರ ಅಥವಾ ಅಂಥದ್ದೊಂದು ಶ್ರೇಷ್ಠ ಜ್ಞಾನ ಯಾರಿಗೂ ಇಲ್ಲ ಈ ಜಗತ್ತಲ್ಲಿ. ಇವನು ಒಬ್ಬ ಸೋನುವಾಗಿ ನಿನಗೆ ಕೆಲವು ವಿಚಾರಗಳನ್ನ, ಜಾಗತಿಕವಾದ ಯೂನಿವರ್ಸಲ್ ವಿಚಾರಗಳನ್ನ ನಿನಗೆ ಹೇಳ್ಬೋದೇ ಹೊರತು ನಿನ್ನ ಒಳಗಡೆ ಇಳಿದು ನಿನ್ ಯಾವ ಹಾವಲ್ಲಿ ಯಾವ ಯಾವ ಹೊತ್ತದಲ್ಲಿ ಯಾವ ಹಾವಿದೆ ಯಾರಿಗೆ ಗೊತ್ತಮ್ಮ? ಅಂಡ್ ಅವ್ರ ಅಹಂಕಾರ ಅಂದ ಮಾತ್ರಕ್ಕೆ ನಿನ್ನ ವ್ಯಕ್ತಿತ್ವ ಹಾಳಾಯ್ತು ಅಂತ ಅಲ್ಲ. ಅಂಡ್ ನಿಜವಾಗಿಯೂ ಅವ್ರು ಹೇಳ್ತಿರೋ ಥರ ನಿನ್ನ ಒಂದು ಅಹಂಕಾರ ಇದೆಯಾ, ತಿದ್ದುಕೋ. ಅವರು ಭಗವಂತನ ಸ್ವರೂಪವಾಗಿ ನಿಮಗೆ ಬಂದು ತಲುಪಿಸ್ತಾ ಇದ್ದಾರೆ ಅನ್ನೋದಾದ್ರೆ ತಿದ್ದುಕೊಳ್ಳಿ, ತಪ್ಪೇನಿದೆ? ಬಟ್ ಇಲ್ಲ ಸರ್, ನಾನು ಎಲ್ಲ ರೀತಿಯಲ್ಲೂ ಸರಿ ಇದ್ದೀನಿ, ಆದರೂ ಅವರು ಅಂತ ಇದ್ದಾರೆ. ಬಟ್ ನಿನ್ನ ದುಃಖ ಅವ್ರು ಅಂತ ಇದ್ದಾರೆ ಅಂತ ಅಲ್ಲ, ಅವ್ರು ನಿನ್ಗೆ ಅಹಂಕಾರ ಅಂತ ಇದ್ದಾರೆ ಅಂತ ಅಲ್ಲ, ನಿನ್ನವ್ರು ಯಾರು ಅಂತ ಇದ್ದಾರೆ, ನಿನಗೆ ಗೊತ್ತಿರೋರು ಯಾರು ಅಂತ ಇದ್ದಾರೆ ಅಂತ ನಿನಗೆ ದುಃಖ, ಹೌದಲ್ವಾ? ಯಾರೋ ಬೀದಿಲಿ ಹೋಗೋರು ಏ ನಿನ್ಗೆ ಅಹಂಕಾರ ಕಣೆ ಅಂತ ಅಂದ್ಬಿಟ್ರೆ ಜುಟ್ಟಿಡ್ಕೊಂಡು ಜಗಳನೇ ಆಡ್ಬಿಡ್ತೀಯ. ಬಟ್ ನಿನ್ನವ್ರಂತ ಅವ್ರೇನು ಕಾರಣಕ್ಕೆ ನಿನಗೆ ಈ ಕಡೆ ಒಡೆಯೋಕ್ಕೂ ಆಗಲ್ಲ, ಬೈಯೋಕ್ಕೂ ಆಗಲ್ಲ, ಏನೂ ಮಾಡ್ಲಿಕ್ಕಾಗಲ್ಲ. ಈ ನಿನ್ನೂರು ಅನ್ನೋ ಭಾವನೆ ಕಿತ್ತು ಎಸೆದು ಅದು ಸತ್ಯನೂ ಸುಳ್ಳು ಈ ಆಧಾರದ ಮೇಲೆ ನಮ್ಮ ಬದುಕನ್ನು ನಡೆಸಬೇಕೇ ಹೊರತು, ಈಗ ಯೋಚನೆ ಮಾಡಮ್ಮ, ನೀನು ಮದುವೆ ಆಗ್ತೀಯ, ಗಂಡ ತಾಳಿ ಕಟ್ತಾನೆ, ಅಯ್ಯೋ ತಾಳಿ ಕಟ್ಟಿದಾನೆ ಅನ್ನೋ ಕಾರಣಕ್ಕೆ ಅವನು ಕೊಲೆ ಮಾಡ್ಲಿಕ್ಕೆ ಬಂದ್ರು ನೀನು ತಯಾರಿದ್ದೀಯೇನು? ನಿನ್ನ ಜೀವ ನಿನಗೆ ಮುಖ್ಯ, ಹೌದಲ್ವಾ?
ಮೊದಲು ಅರ್ಥ ಮಾಡ್ಕೊಳ್ಳಿ, ತಾಳಿ ಕಟ್ಟಿದರೆ ಅಥವಾ ನನ್ನವರು ಅಥವಾ ನನ್ನವನು ಈ ಕಾರಣಕ್ಕೋಸ್ಕರ ನಿನ್ನವರಲ್ಲಿರೋ ಆ ದುಷ್ಟತನವನ್ನು, ಆ ರಾಕ್ಷಸತನವನ್ನು ಸಹಿಸ್ಕೊಳ್ಳೋದನ್ನು ಬಿಡಿ. ಆ್ಯಂಡ್ ಮುಂದೊಂದು ದಿವಸ ನಿಮ್ಮ ವಂಶವನ್ನೇ ಹಾಳು ಮಾಡುತ್ತೆ ಅದು. ಯಾಕಂದರೆ ನನ್ನವನು, ನಮ್ಮ ಹುಡುಗ, ನಮ್ಮ ಮಗ, ನಮ್ಮ ತಮ್ಮ, ನಮ್ಮ ಅಣ್ಣ, ಈ ಕಾರಣಕ್ಕೆ ಅವನಲ್ಲಿರೋ ಕೆಟ್ಟತನವನ್ನು ಸಹಿಸ್ಕೊಂಡು ಸಹಿಸ್ಕೊಂಡು ಬಂದು ಇಡೀ ಊರಿಗೆ, ಇಡೀ ಮನೆತನವನ್ನು ಹಾಳಾಗ್ಲಿಕ್ಕೆ ನೀವೇ ಕಾರಣ ಆಗ್ಬಿಟ್ರಿ. ಆ್ಯಂಡ್ ಈಗ ನನ್ನ ಮೌನವನ್ನು ನನ್ನ ಮನೆಯಲ್ಲಿ ನಿನಗೆ ಅಹಂಕಾರ ಅಂತ ಹೇಳ್ತಿದ್ದಾರೆ ಸರ್ ಅಂತ ನೀನು ದುಃಖ ಪಡೋ ಅವಶ್ಯಕತೆಯೇ ಇಲ್ಲ. ಅದಾಗ್ಯೂ ಅವ್ರು ಹೇಳ್ತಾ ಇರೋದು ಸತ್ಯ, ನಿನ್ನಲ್ಲಿ ಅಹಂಕಾರ ಇದೆ ಅನ್ನುವುದಾದರೆ ತಿದ್ದುಕೋ, ಇಲ್ವಾ ಮೌನವಾಗಿರು, ಆ ಮೌನವನ್ನು ಮುಂದುವರಿಸು. ಅವ್ರಿಗೇನೋ ನಾನು ಮಾತು ಕೊಡ್ಲಿಕ್ಕಾಗಲ್ಲ, ನನಗೆ ಮಾತು ಬರಲ್ಲ ಅಂತ ಅಲ್ಲ, ನೀನು ಬದುಕೋ ರೀತಿ ಬದಲಾಗಿದೆ, ನೀನು ಸತ್ಸಂಗದಲ್ಲಿ ಭಾಗಿಯಾಗೋದು ಕಲ್ತಿದೀಯ, ನೀನು ಜನರ ಕಷ್ಟವನ್ನು ಕೇಳೋಳಾಗಿ ಈ ಕಾರ್ಯಕ್ರಮ ಈ ಕಾರ್ಯಕ್ರಮವನ್ನು ನೋಡೋಳಾಗಿ ನಿನ್ನೊಳಗಡೆ ಒಂದು ಪ್ರಬುದ್ಧತೆ ಬಂದಿದೆ ಅನ್ನೋ ಕಾರಣಕ್ಕೆ ನೀನು ಮೌನ ವಹಿಸಬೇಕು. ಮತ್ತೆ ನಿನ್ನ ಮುಖದ ಮೇಲೆ ಒಂದು ನಗು ಸದಾ ಇರಬೇಕು. ನಾನು ಮೌನ ವಹಿಸಿದೆ ಅಂದರೆ ಅರ್ಥ ನನ್ನ ನಗು ಕಳ್ಕೊಳ್ಬೇಕು, ನನ್ನ ಆತ್ಮವಿಶ್ವಾಸ ಕಳ್ಕೊಳ್ಬೇಕು, ಮೂಗಿ ಥರ ಬದುಕಬೇಕು ಅಂತ ಅಲ್ಲ. ನಿನ್ನೊಳಗಡೆ ಮಾತುಕತೆ ನಡೀತಾನೆ ಇರುತ್ತೆ, ಬಟ್ ನೀನು ಅದನ್ನು ಹೊರಗಡೆ ಹೇಳೋದ್ರಿಂದ ಅಲ್ಲಿ ಬೆಲೆ ಕೊಡೋರು ಇಲ್ಲ ಅನ್ನೋದನ್ನು ಅರ್ಥ ಮಾಡ್ಕೊಳ್ಬೇಕಷ್ಟೇ. ಅವ್ರಿಗೆ ಬೇಕಾದಂಗೆ ನೀನು ಇದ್ದೀಯಾ ಅನ್ನೋದಾದರೆ ನಿನಗಿಂತ ಒಳ್ಳೆ ವ್ಯಕ್ತಿ ಅವ್ರಿಗೆ ಇನ್ನೊಬ್ರು ಇಲ್ಲ. ಅವ್ರಿಗೆ ಹೇಳ್ದಂಗೆ ನೀನು ಕೇಳ್ತಾ ಇಲ್ಲ, ಯಾಕೋ ಸ್ವಲ್ಪ ನಿನ್ಗೆ ಬೇಕಾದಂಗೆ ನೀನು ನಡ್ಕೊಳ್ತಾ ಇದೀಯ. ಇವನ್ ನೀನೇನು ಮನೆ ಹಾಳು ಕೆಲಸ ಮಾಡುವ ಖಂಡಿತ ಮಾಡ್ತಾ ಇಲ್ಲ, ಬಟ್ ಆದರೂ ಅವ್ರಿಗೆ ಅನ್ಸೋ ಥರ ನೀನಿಲ್ಲ ಅನ್ನೋದಾದರೆ ನೀನು ಕೆಟ್ಟವಳಾಗ್ತೀಯ. ಯೋಚನೆ ಮಾಡಬೇಡ. ಆ್ಯಂಡ್ ಇದು ತುಂಬ ದೊಡ್ಡ ವಿಚಾರ ಖಂಡಿತ ಅಲ್ಲ. ನಿನ್ನ ಮೌನ, ನಿನ್ನ ತಾಳ್ಮೆ ನಿನ್ನ ದೌರ್ಬಲ್ಯ ಅಲ್ಲ. ನಿನಗೆ ತಿರುಗಿ ಬೀಳೋದು ಗೊತ್ತು, ಆದರೆ ಹಂಗೆ ತಿರುಗಿ ಮಾತಾಡಿ ಪ್ರಯೋಜನ ಇಲ್ಲ. ಇವ್ರು ಅದನ್ನು ಬೇರೆ ಥರ ಅರ್ಥ ಮಾಡಿಕೊಳ್ಳೋರು ಅಂತ ಗೊತ್ತಿರೋದ್ರಿಂದ ನೀನು ಸುಮ್ಮನೆ ಆಗಬೇಕಷ್ಟೆ. ಆ್ಯಂಡ್ ಎಲ್ಲೋ ಒಂದು ಪರಿಸ್ಥಿತಿ ಬರುತ್ತೆ, ಹೇಳದೆ ಹೋದರೆ ಇಲ್ಲಿ ತುಂಬ ಸಮಸ್ಯೆ ಆಗುತ್ತೆ ಅನ್ನೋದಾದರೆ ಅಲ್ಲಿ ನಿನ್ನ ಮೌನವನ್ನು ಮುರಿ. ಆ್ಯಂಡ್ ನಿನ್ನ ತಾಯಿ ಅಥವಾ ನಿನ್ನವ್ರು ಯಾರು, ಓ ಇವಳಿಗೆ ಬೇರೆಯವ್ರ ಜೊತೆ ಸಂಬಂಧ ಇದೆ ಅಂತ ಒಂದು ಮಾತು ಬಂದ ತಕ್ಷಣ ನಿರೂಪಣೆ ಮಾಡಿ ಅದನ್ನು ತೋರಿಸಿ ಅಂತ ನೀನು ಬಾಯಿ ಬಿಡಬೇಕು. ಆಗಲೂ ನೀನು ಸುಮ್ಮನಿರಬಾರ್ದು. ಎಲ್ಲಿ ಸುಮ್ಮನಿರಬೇಕು, ಎಲ್ಲಿ ಮಾತಾಡಬೇಕು ಅನ್ನೋ ಆ ಆ ಒಂದು ಚಿಕ್ಕ ಗೆರೆ ಇದೆ. ಅಂದರೆ ಎಲ್ಲಿ ಮೌನವಾಗಿರಬೇಕು, ಎಲ್ಲಿ ಮಾತಾಡಬೇಕು, ಇವೆರಡನ್ನೂ ಸರಿಯಾಗಿ ಮಾಡ್ದೇನೆ ಎಲ್ಲ ಉಲ್ಟಂ ಪಲ್ಟ ಮಾಡಿದ್ರೆ, ಅಂದರೆ ಮಾತಾಡಬೇಕಾದ ಸಮಯದಲ್ಲಿ ಮೌನವಾಗಿರೋದು ಅಥವಾ ಮೌನವಾಗಿರುವ ಸಮಯದಲ್ಲಿ ಮಾತಾಡೋದು ಇದೆಯಲ್ಲ, ಇದು ತುಂಬ ಅಪಸ್ವರವನ್ನು ತರುತ್ತೆ ಅಥವಾ ತುಂಬ ದುರಂತಗಳು ನಡೆಯೋದಕ್ಕೆ ಕಾರಣವಾಗಿಬಿಡುತ್ತೆ. ಹಾಗಾಗಿ ಈಗ ನೀನು ಆ ಮನೆಯಲ್ಲಿ ಮಾತಾಡೋದು ಒಳ್ಳೇದ ಕೆಟ್ಟದ್ದ, ಆ ಪರಿಸ್ಥಿತಿಯನ್ನು ನೋಡ್ಕೊಂಡು ನೀನು ಮಾತಾಡು. ಇವನ್ ತೀರಾ ನಮ್ಮ ಅಮ್ಮ, ನಮ್ಮ ಅಪ್ಪ, ನಮ್ಮ ಅಣ್ಣ ಅಥವಾ ನಮ್ಮ ಇನ್ಯಾರೋ ನಮ್ಮವರು ಅನ್ನೋ ಕಾರಣಕ್ಕೆ ನಿನ್ನ ವ್ಯಕ್ತಿತ್ವವನ್ನು ಹರಿದು ಹಂಚ್ತಾ ಇದ್ದಾರೆ ಊರು ತುಂಬ ಅಂದಾಗಲೂ ನೀನು ಸುಮ್ಮನಿರಬಾರ್ದು.
ನೀನೇನು ಎಲ್ಲರನ್ನೂ ಬೈಯು ಒಡಿ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ನಿನ್ನನ್ನು ನೀನು ಅಲ್ಲಿ ಶುದ್ಧವಾಗಿ ಕಾಪಾಡ್ಕೊಳ್ಳೋದು ನಿಂದೇ ಜವಾಬ್ದಾರಿ, ಹೌದಲ್ವಾ? ಓಕೆ, ಹೆಚ್ಚು ಮಾತು ಬಳಸ್ಬೇಡ, ಮೌನವಾಗಿರು. ಅಂಡ್ ನಿನ್ನ ಒಳ್ಳೆಯತನ ನಿನ್ನೊಳಗಡೆ ಇದೆ, ನೀನು ಸತ್ಯದ ದಾರಿಯಲ್ಲಿದ್ದೀಯಾ, ನೀನು ಯಾರಿಗೂ ಕೆಟ್ಟದ್ದೇನು ಮಾಡಿಲ್ಲ ಅನ್ನೋದಾದರೆ ಭಯ ಯಾಕೆ ಪಡಬೇಕು? ನೋ. ಓಕೆ, ಒಳ್ಳೇದಾಗ್ಲಿ ತಾಯಿ.